ವೀಕ್ಷಕರೇ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Gnana Bharathi ಡಿಜಿಟಲ್ ಮಾಧ್ಯಮ. ಪ್ರಕೃತಿ ಈಕೆಯನ್ನ ನಾವು ಹೇಗೆ ನೋಡ್ಕೊಳ್ತೀವೋ ನಮ್ಮನ್ನ ಅಷ್ಟೇ ಚೆನ್ನಾಗಿ ಆಕೆ ಕೂಡ ನೋಡ್ಕೊಳ್ತಾಳೆ. ಪ್ರಕೃತಿಯನ್ನ ತಾಯಿಯಂತೆ ಕಾಣೋದು ಈ ನೆಲದ ಸಂಸ್ಕೃತಿ. ಆದರೆ ಇತ್ತೀಚೆಗೆ ಮಾನವನ ಅತಿಯಾಸೆಯ ಕಾರಣದಿಂದ ಇಡೀ ಪರಿಸರವನ್ನೇ ಹಾಳು ಮಾಡ್ತಾ ಇದ್ದೀವಿ. ಅದೇ ಕಾರಣಕ್ಕೆ ಮಳೆಗಾಲದಲ್ಲಿ ಬಿಸಿಲು, ಬೇಸಿಗೆಗಾಲದಲ್ಲಿ ಮಳೆ ಎಲ್ಲವೂ ಉಲ್ಟಂ ಪಲ್ಟ ಆಗೋಗಿದೆ. ಫೆಬ್ರವರಿ ತಿಂಗಳು ಬರೋ ಅಷ್ಟರಲ್ಲಿ ಆಲ್ರೆಡಿ ಉರಿ ಉರಿ ಸೆಕೆ ಶುರುವಾಗೋಗಿದೆ. ಇನ್ನು ಏಪ್ರಿಲ್ ಕಳೆಯೋಷ್ಟರಲ್ಲಿ ಹೆಂಗಪ್ಪ ಜೀವ ತರ್ಕೊಳ್ಳೋದು ಅನಿಸ್ಬಿಟ್ಟಿದೆ. ಇದರ ನಡುವೆ ಒಂದು ಆತಂಕಕಾರಿಯಾದಂತಹ ರಿಪೋರ್ಟು ಈಗ ಹೊರಬಿದ್ದಿದೆ. ಹವಾಮಾನದ ಬದಲಾವಣೆಯಿಂದ ಇಡೀ ಜಗತ್ತಿನಲ್ಲೇ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವಂತಹ ಸಾಧ್ಯತೆಗಳಿವೆ. ಈ ಆತಂಕಕಾರಿ ವರದಿ ಬಂದಿರೋದು north pole ಅಂದ್ರೆ ಉತ್ತರ ಧ್ರುವದಿಂದ. ಈ ಉತ್ತರ ಧ್ರುವದ ದೀರ್ಘಕಾಲದ ತಾಪಮಾನದ ಸರಾಸರಿಯನ್ನ ತೆಗೆದುಕೊಂಡ್ರೆ ಅದು 20 ಡಿಗ್ರಿ ಸೆಲ್ಸಿಯಸ್ ಅನ್ನ ದಾಟ್ಬಿಟ್ಟಿದೆ. ಇದು ಫೆಬ್ರವರಿ 2ನೇ ತಾರೀಕಿನ ರಿಪೋರ್ಟ್ ಹೇಳ್ತಾ ಇರೋದು. ವೀಕ್ಷಕರೇ, ಉತ್ತರ ಧ್ರುವ ಸಂಪೂರ್ಣವಾಗಿ ಮಂಜುಗಡ್ಡೆಯಿಂದ ಕೂಡಿದೆ. ಇಲ್ಲಿ ಮಂಜುಗಡ್ಡೆ ಮೈನಸ್ ಡಿಗ್ರಿಯಿಂದ 0 ಟೆಂಪರೇಚರ್ ದಾಟಿದ್ರೆ ಕರಗೋದಕ್ಕೆ ಶುರುವಾಗುತ್ತೆ. ಅಂತಹದ್ರಲ್ಲಿ 20 ಡಿಗ್ರಿ ತಾಪಮಾನದಲ್ಲಿ ಈ ಮಂಜುಗಡ್ಡೆಯ ಕರಗುವಿಕೆ ಎಷ್ಟೊಂದು ವೇಗವಾಗಿರಬಹುದು ಅನ್ನೋದನ್ನ ಅಂದಾಜು ಮಾಡ್ಕೊಳ್ಳಿ. ಹೀಗೆ ತಾಪಮಾನ ಹೆಚ್ಚಾಗ್ತಾ ಹೋದಲ್ಲಿ ಮಂಜುಗಡ್ಡೆ ಕರಗುವ ಪ್ರಮಾಣ ಕೂಡ ಹೆಚ್ಚಾಗುತ್ತೆ. ಈ ಕರಗಿದ ಮಂಜುಗಡ್ಡೆಯ ನೀರು ಸಮುದ್ರವನ್ನ ಸೇರ್ಕೊಳ್ಳುತ್ತೆ. ಇದರಿಂದ ಸಮುದ್ರದ ನೀರಿನ ಮಟ್ಟ ಕೂಡ ಇನ್ನಷ್ಟು ಹೆಚ್ಚಾಗುವ ಚಾನ್ಸಸ್ ಇದೆ. ಇದು ಇಡೀ ಪ್ರಪಂಚವನ್ನೇ ಅಪಾಯದತ್ತ ತಳ್ಳಿಬಿಡಬಹುದು. ಈ ಉತ್ತರ ಧ್ರುವದ ನಾರ್ವೆಯ ಸ್ವಲ್ಪ ಮೇಲೆ Svalbard ಇದೆ. ಭಾರತದ ಪರ್ಮನೆಂಟ್ ರಿಸರ್ಚ್ ಸೆಂಟರ್ ಕೂಡ ಸಾಲ್ಬರ್ಡ್ನಲ್ಲೇ ಇರೋದು. ಇದೇ ಸಾಲ್ಬರ್ಡ್ನ ಉತ್ತರ ಭಾಗದಲ್ಲಿ ಫೆಬ್ರವರಿ 1ನೇ ತಾರೀಕು ಸರಾಸರಿ ಟೆಂಪರೇಚರ್ 18 ಡಿಗ್ರಿ ಸೆಲ್ಸಿಯಸ್ ಇತ್ತು. ಅದರ ಮರುದಿನವೇ 18 ಇದ್ದ ಟೆಂಪರೇಚರು ನೇರವಾಗಿ 20 ಡಿಗ್ರಿ ಸೆಲ್ಸಿಯಸ್ಗೆ ಹೆಚ್ಚಾಗಿದೆ. ಇದು ಈಗ ವಿಜ್ಞಾನಿಗಳ ಆತಂಕಕ್ಕೆ ಕಾರಣ ಆಗಿದೆ. ವಿಜ್ಞಾನಿಗಳ ಪ್ರಕಾರ 1979ರಲ್ಲಿ ಆರ್ಟಿಕ್ ವೃತ್ತದ ಒಳಗೆ ಜಾಗತಿಕ ಸರಾಸರಿಗಿಂತ 4 ಪಟ್ಟು ತಾಪಮಾನ ಹೆಚ್ಚಾಗಿದೆಯಂತೆ. ಆರ್ಟಿಕ್ ಅನ್ನೋದು ಇಡೀ ಪ್ರಪಂಚಕ್ಕೆ ಒಂದು ರೆಫ್ರಿಜಿರೇಟರ್ ಅಂತೆ ಕೆಲಸ ಮಾಡುತ್ತೆ. ಪ್ರಪಂಚದ ತಾಪಮಾನವನ್ನ ಕಡಿಮೆ ಮಾಡಿ ತಂಪಾಗಿಡುವಲ್ಲಿ ಇದರ ಪಾತ್ರ ಬಹಳ ದೊಡ್ಡದಿದೆ. ಆದರೆ ಇಲ್ಲೇ ತಾಪಮಾನ ಏರಿಕೆಯಾದರೆ ಪ್ರಪಂಚದಾದ್ಯಂತ ಸಮುದ್ರ ಮಟ್ಟ ಏರುತ್ತೆ. ಇದರಿಂದ ಇಡೀ ಹವಾಮಾನವೇ ಗೊಂದಲವಾಗಿಬಿಡುತ್ತೆ. ಉತ್ತರ ಧ್ರುವದಲ್ಲಿ ಹೀಗೆ ತಾಪಮಾನ ಏರಿಕೆಗೆ ಕಾರಣ ಏನಿರಬಹುದು ನೋಡಿದಾಗ ವಿಜ್ಞಾನಿಗಳ ಮುಂದೆ ಒಂದಷ್ಟು ಅನುಮಾನಗಳು ತೆರೆದುಕೊಂಡ್ವು.
ಐಸ್ಲ್ಯಾಂಡ್ನಲ್ಲಿ ತುಂಬ ಆಳವಾದ ಕಡಿಮೆ ಒತ್ತಡದ ವ್ಯವಸ್ಥೆ ಉಂಟಾಗಿದೆ. ಇದರ ಸುತ್ತಮುತ್ತ ಪ್ರದೇಶದಲ್ಲಿ ಒತ್ತಡ ವ್ಯವಸ್ಥೆ ಉಂಟಾಗಿರಬಹುದು. ಆದ್ದರಿಂದ ಇನ್ನೊಂದು ಬದಿಯಲ್ಲಿ ಕಡಿಮೆ ಒತ್ತಡ ಸೃಷ್ಟಿಯಾಗಿರ್ಬೋದು. ಇಂತಹ ಪರಿಸ್ಥಿತಿ ಉಂಟಾದಾಗ ಗಾಳಿಯು ಹೆಚ್ಚು ಒತ್ತಡದಿಂದ ಕಡಿಮೆ ಒತ್ತಡಕ್ಕೆ ಚಲಿಸೋದಕ್ಕೆ ಶುರು ಮಾಡುತ್ತೆ. ಬೆಚ್ಚಗಿನ ಗಾಳಿ ಉತ್ತರ ಭಾಗಕ್ಕೆ ಚಲಿಸಲು ಆರಂಭ ಆಗುತ್ತೆ. ಆದ್ದರಿಂದ ಆರ್ಟಿಕ್ನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಶಾಖ ಉತ್ಪತ್ತಿಯಾಗ್ತಿರೋದು. ಇದೇ ಕಾರಣಕ್ಕೆ ತಾಪಮಾನ ಇದ್ದಕ್ಕಿದ್ದಂತೆ ಏರಿಕೆಯಾಗಿರೋ ಸಾಧ್ಯತೆ ಕೂಡ ಇದೆ. ಇನ್ನೊಂದು ಕಾರಣ ಅಂದರೆ ಈಶಾನ್ಯ ಭಾಗದಲ್ಲಿ ಸಮುದ್ರದ ತಾಪಮಾನ ತುಂಬ ಹೆಚ್ಚಾಗ್ತಾ ಇದೆ ಹಾಗೂ ಬೆಚ್ಚಗಿನ ಗಾಳಿ ಮೇಲೆ ಬರ್ತಿದ್ದು, ಆದ್ದರಿಂದ ತಕ್ಷಣ ಆರ್ಟಿಕ್ ಪ್ರದೇಶದಲ್ಲಿ ತಾಪಮಾನ ಏರಿಕೆ ಆಗಿರಬಹುದು. ಹೀಗೆ ಆರ್ಟಿಕ್ನಲ್ಲಿ ಜಾಗತಿಕ ಸರಾಸರಿಗಿಂತ ತಾಪಮಾನ ಹೆಚ್ಚಾಗುವುದಕ್ಕೆ ಕಾರಣ ಏನಾಗಿರಬಹುದು? 1850ರಿಂದ 1900ರ ನಡುವೆ ನೋಡಿದ್ರೆ ಅಂದಿನಿಂದ ಇಂದಿನವರೆಗೂ ಸಂಪೂರ್ಣ ಪ್ರಪಂಚದಲ್ಲಿ ಜಾಗತಿಕ ತಾಪಮಾನದ ಪ್ರಮಾಣ 1.3 ಡಿಗ್ರಿ ಸೆಲ್ಸಿಯಸ್ ಹೆಚ್ಚಾಗಿದೆ. ಹಾಗೆ ನೋಡಿದ್ರೆ ನಾವಿದನ್ನ 2 ಡಿಗ್ರಿಗಿಂತ ಹೆಚ್ಚಾಗುವುದಕ್ಕೆ ಬಿಡಲೇಬಾರದು. ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ತಾಪಮಾನ ಹೆಚ್ಚು ಕಮ್ಮಿ ಉಂಟಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆರ್ಟಿಕ್ನಲ್ಲಿ ತಾಪಮಾನ ಉಂಟಾಗಿದೆ. 1970ರ ನಂತರ ಆರ್ಟಿಕ್ನಲ್ಲಿ ಜಾಗತಿಕವಾಗಿ 4 ಪಟ್ಟು ಹೆಚ್ಚು ತಾಪಮಾನ ಉಂಟಾಗಿದೆ. ಇದರ ಮೊದಲ ಕಾರಣ ಅಲ್ಬೆಡೋ ಎಫೆಕ್ಟ್. ಏನಿದು ಅಲ್ಬೆಡೋ ಎಫೆಕ್ಟ್? ಸೂರ್ಯನಿಂದ ಬರುವಂತಹ ಬೆಳಕಿನ ಕಿರಣವನ್ನ ಭೂಮಿ ಎಷ್ಟು ಪಟ್ಟು ಹೀರಿಕೊಳ್ಳುತ್ತೆ ಅನ್ನೋದು ಹಾಗೂ ಎಷ್ಟು ಪಟ್ಟು ಅದನ್ನ ಪ್ರತಿಬಿಂಬಿಸುತ್ತೆ ಅನ್ನೋದು ಈ ಆಲ್ಬೋಟೋ ಎಫೆಕ್ಟ್. ಸೂರ್ಯನ ನೇರವಾದ ಕಿರಣ ಭೂಮಿ ಮೇಲೆ ಹೆಚ್ಚು ಪಟ್ಟು ಹೀರಿಕೊಳ್ಳುತ್ತೆ ಹಾಗೂ ಪ್ರತಿಬಿಂಬಿಸುವ ಪ್ರಮಾಣ ಕಡಿಮೆ. ಆದರೆ ಮಂಜುಗಡ್ಡೆ ಮೇಲೆ ಸೂರ್ಯನ ನೇರವಾದ ಕಿರಣ ಹೀರಿಕೊಳ್ಳುವುದು ಕಡಿಮೆ, ಪ್ರತಿಬಿಂಬಿಸೋದು ಹೆಚ್ಚು. ಯಾಕಂದ್ರೆ ಮಂಜುಗಡ್ಡೆ ಬಿಳಿ ಬಣ್ಣ ಇರೋದ್ರಿಂದ ಪ್ರತಿಬಿಂಬಿಸೋದು ಜಾಸ್ತಿ ಆಗಿರುತ್ತೆ. ಉತ್ತರ ಧ್ರುವದ ಮೇಲ್ಭಾಗದ ನೀರು ಸೂರ್ಯನ ನೇರವಾದ ಕಿರಣವನ್ನ ಹೀರ್ಕೊಂಡು ಆರ್ಟಿಕ್ನಲ್ಲಿ ಹೆಚ್ಚು ತಾಪಮಾನವನ್ನು ಸೃಷ್ಟಿ ಮಾಡ್ತಾ ಇದೆ. ಆದ್ದರಿಂದ ಇಲ್ಲಿನ ತಾಪಮಾನ ಹೆಚ್ಚಾಗ್ತಾ ಇರಬಹುದು. ಇನ್ನು ಎರಡನೇ ಕಾರಣ, ಆರ್ಟಿಕ್ ಏರಿಯಾದಲ್ಲಿ ಸಂವಹನದ ಕೊರತೆ ಇದೆ. ಸೂರ್ಯನ ಕಿರಣ ನೇರವಾಗಿ ಭೂಮಿ ಮೇಲೆ ಬೀಳೋದ್ರಿಂದ ಭೂಮಿ ಜೊತೆಗೆ ಭೂಮಿ ಮೇಲಿನ ಗಾಳಿ ಹಾಗೂ ಸುತ್ತಮುತ್ತಲಿನ ವಾತಾವರಣದ ತಾಪಮಾನ ಕೂಡ ಹರಡಿಕೊಳ್ತಾ ಇರುತ್ತೆ. ಆದರೆ ಆರ್ಟಿಕ್ ಪ್ರದೇಶದಲ್ಲಿನ ಗಾಳಿಯ ಸಾಗಾಣಿಕೆ ಕೊರತೆಯಿಂದ ಮೇಲೆ ಹರಡೋಕೆ ಸಾಧ್ಯ ಆಗ್ತಿಲ್ಲ. ಇದರಿಂದ ಇಲ್ಲಿನ ಉಷ್ಣತೆ ಜಾಸ್ತಿ ಆಗ್ತಾ ಇರೋದನ್ನ ನಾವು ನೋಡಬಹುದು. ಜೊತೆಗೆ ತಾಪಮಾನದ ವ್ಯತ್ಯಾಸಕ್ಕೂ ಇದೇ ಕಾರಣ. ಹೀಗೆ ತಾಪಮಾನ ಹೆಚ್ಚಾಗ್ತಾ ಹೋದ್ರೆ ಮುಂದೆ ಇಡೀ ಜಗತ್ತೇ ಅಲ್ಲೋಲ ಕಲ್ಲೋಲ ಆಗೋದಂತೂ ಗ್ಯಾರಂಟಿ.
ವೀಕ್ಷಕರೇ, ನಾವು ಕೊಟ್ಟಂತಹ ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರೆಯಬೇಡಿ. ನಮಸ್ಕಾರ, take care and bye bye.